ಅಯ್ಯೋ ಸಾಕು ಮಾರೇತಿ, ನೀನೊಂದು ಅಲ್ಲೇ ಹೋಗಿ ತಿಂತೀನಿ ಅಂದ್ರೆ ಅದಕ್ಕೂ ಬಿಡಲ್ಲ, ಮನೇಲೇ ತಿನ್ಕೊ ಹೋಗ್ಬೇಕು ಅಂತೀಯ. ನಾನೇ ನಿನ್ನ ಇಸ್ಕೂಲಿಗೆ ಹೋಗೋ ಮಗುನ? ಈಗಿನ ಕಾಲದಲ್ಲೆಲ್ಲ ಈ ಸ್ಕೂಲಿಗೆ ಹೋಗೋ ಮಕ್ಕಳು ಹೊರಗಡೆ ತಿಂತವೆ. ನಾನಿಷ್ಟು ದಿಂಡೆ ದೊಡ್ಕೊಂಡ್ಸೊಂದು ಹೆರಗ್ ತಿಂದ್ರೆ ನಿಂಗೊಂದು ಎಂತ ಆಗ್ತದೆ ಏನ? ಇಲ್ಲೇ ಮನೇಲೇ ತಿನ್ಬೇಕು ತಿನ್ಬೇಕು ಅಂತೀಯ. ನಾನೇನ್ 365 ದಿನಾನು ಹೆರಗ್ ತಿನ್ಬೇಕು ಅಂತೀನ? ಈಗ ಅಲ್ಲಿ ಹೋಟೆಲ್ಲ ಇತ್ತಲ್ಲ, ಹೋಟೆಲ್ ಬೂತ್ ಹತ್ರ ಹೋದ್ರೆ ಊಟ ತಿಂಡಿ ಎಲ್ಲ ಅವರೇ ಪೊಕ್ಸ್ತಾರೆ, ಪುಕ್ಸಟೆ ಕೊಡ್ಸ್ತಾರೆ. ಅಲ್ಲೇ ತಿನ್ನೋಣ ಅಂತ ನೋಡಿದ್ರೆ ನೀನೊಂದು ಇದು ಮಾಡ್ತೀಯಾ?
ನೀವೆಲ್ಲರೂ ಹೋಗಿ ತಿನ್ನಿ, ನಾನೇನು ಬೇಡ ಅನ್ನಲ್ಲ. ನಿನ್ನೆನೆ ನಾನು ತಿಂಡಿಗೆ ನೆನೆಸ್ತಾ ಹೇಳಿನ ಇಲ್ಲ ನಿಮ್ಮ ಹತ್ರ, ನಿಮಗೆ ಮನೆಯಲ್ಲೇ ತಿಂತೀರಾ ಇಲ್ಲ ಹೊರಗಡೆ ಹೋಗಿ ತಿಂತೀರಾ ಅಂತ. ನೀವು ಇಲ್ಲಪ್ಪ ನಾ ಮನೆಯಲ್ಲೇ ತಿನ್ನೋದು ಅಂದಿದ್ದಕ್ಕೆ ನಾನು ಇಷ್ಟು ಅಕ್ಕಿ ನೆನೆಸಿ ದೋಸೆ ಕಡ್ದು ಇಷ್ಟೊತ್ತು ನಿಂತ್ಕು ದೋಸೆ ಹುಯ್ದೀನಿ. ನನವು ಸೊಂಟ ಬೆನ್ನು, ದೇವ್ರೇನು ಕಬ್ಬಣ ಹಾಕ್ಕೊಡ್ಲ ನನಗೆ? ಅಲ್ಲ, ನೀವು ಹೇಳ್ತೀರಲ್ಲ ಪೊಕ್ಸ್ದವ್ರೆ ತಿಂಡಿ ಕೊಡಿಸ್ತಾರೆ ಅಂತ, ಹಾಗೆಲ್ಲ ಕೊಡ್ಸಂಗಿಲ್ಲಲ್ರಿ.
ಕೊಡ್ಸಂಗಿಲ್ಲ, ಆದ್ರೆ ಇವರೆಲ್ಲ ಒಳಗೊಳಗೆ ಎಲ್ಲ ಮಾಡ್ಕೋತಾರೆ. ಶೆಟ್ರ್ ಹೋಟ್ಲಿಗೆ ಒಬ್ರು ಬುಕ್ ಮಾಡ್ಕೊಂಡಿರ್ತಾರೆ, ಇನ್ನು ಅತ್ಲಾಗ ಒಂದು ಇನ್ನೊಬ್ರು ಹೋಟ್ಲ್ ಅದೆಯಲ್ಲ, ಅವ್ರ ಹೋಟ್ಲಿಗೂ ಒಬ್ರು ಬುಕ್ ಮಾಡಿರ್ತಾರೆ. ಒಂದೊಂದು ಪಕ್ಷದವ್ರ ಕಡೆ ಒಂದೊಂದು ಕಡೆ ಹೋಗಿ ಊಟ ತಿಂಡಿ ಕೊಡಿಸ್ತಾರೆ. ನಮ್ಮ ಮಹೇಶ ನೋಡ್ಬೇಕಾರೆ ಬೆಳಿಗ್ಗೆನೆ ಹೋಗಿರ್ತಾನೆ, ಬೇಕಾದ್ರೆ ಎರಡು ಟಿಫಿನ್ ಕ್ಯಾರಿಯರ್ ಹಿಡ್ಕೊ ಹೋಗಿರ್ತಾನೆ. ಅವನ ಅಂಥವೆಲ್ಲ ಬಿಡಲ್ಲಪ್ಪ. ಮತ್ ನೋಡ, ತಿಂಡಿ ಗಿಂಡಿ ಎಲ್ಲಿ ಸಿಗ್ತದೆ ಎಲ್ಲ ಗಾನಾಗ ಉಪಯೋಗಿಸ್ಕೊತಾನೆ, ತಿನ್ನೋದು ತಗೊಬರೋದು ಎಲ್ಲ. ಓಟ್ ಯಾರಿಗೆ ಹಾಕ್ಬೇಕು ಊರಿಗೆ ಹಾಕೋದು.
ನಿಮಗೇನು ಬಂದದೆ ಅಂತ ಎಲ್ಲಾರಿಗೆ ಬಂದ್ಗಿಂದ್ರೆ ಊರು ಮನೆ ಅನ್ನೋದದ್ಯಾ ಅಂತ ಯಾಕೆ ಬೇಕು ನಿಮಗೆ ಬೇರೆಯವ್ರ ಸುದ್ದಿ ಹೇಳಿ?
ಅಯ್ಯೋ ಆತು ಮರೈತಿ, ಒಂಚೂರು ಚಟ್ನಿ ಹಾಕು. ಸಾರ್ ಖಾರ ಅಂದ್ರೆ ಖಾರ. ಇಷ್ಟು ವರ್ಷ ಅಡ್ಗೆ ಮಾಡಿದ್ರು ಇನ್ನೂ ಹದ ನೆಟ್ಟಗೆ ಮಾಡಕ್ ಬರಲ್ಲಪ್ಪ. ಎಂತ ಮಾಡ್ತೀಯೋ ಏನೋ.
ಹ್ಞೂ ಆತ್ ಮರ್ರ, ನೀವು ಯಾವತ್ತಾರು ನಿಮ್ಮ ಬಾಯಲ್ಲಿ ಅಪ್ಪಂತದ್ದು ಬಂದದ ಇಲ್ಲ ಅಲ್ಲ? ತಗೊಳ್ಳಿ, ಸಾಕಾ? ಹಾಂ ಸಾಕಂದ್ರೆ.
ಹಾ ಹಾ ಸಾಕು ಸಾಕು.
ಇನ್ನೊಂದು ದೋಸೆ ಹಾಕ್ಲಾನ?
ಬೇಡ ಮರೇತಿ, ಸಾಕು.
ಅದೇನದ ದಿನ ತಿನ್ನಷ್ಟು ದೋಸೆ ತಿನ್ಲಲ್ಲ?
ಅಯ್ಯೋ ಪುಣ್ಯಾತ್ಕಿತ್ತಿ, ನೀನೊಂದು ಚೊರೆ ಹೆಂಗ್ಸು. ದಿನಷ್ಟು ತಿನ್ನಷ್ಟು ತಿನ್ಲ ಅಂದ್ರೆ ಈಗ ಅಲ್ಲಿ ತಿಂಡಿ ಕಾಪಿ ಇರಲ್ಲನ? ಇಲ್ಲೇ ನಾನು ಹೊಟ್ಟೆ ತುಂಬಿಸ್ಕೋದ್ರೆ ಅಲ್ಲೇನು ತಿನ್ನನ್ ಮತ್ತೆ? ಅದಕ್ಕೆ ಸ್ವಲ್ಪ ಖಾಲಿ ಬಿಟ್ಕೊಂಡಿನಿ.
ಓ ಆಸೆ, ಅಯ್ಯೋ ಅಯ್ಯೋ, ಅದೊಂದು ತಿನ್ನೋದು ಭೋಗ. ಏನು ಹುಡ್ದಾಗಿಂದ ಕಾಣ್ಲಾ ಕಾಫಿ ತಿಂಡಿ ಹೊರಗಡೆ? ಹೈ
ಮರೇತಿ, ನೀ ಸುಮ್ಮನಿರು.
ಅಲ್ಲ, ಎತ್ಲಾಗ ಹೋಗ್ತಾ ಇದ್ದೀರ್ರಿ? ಕಾಫಿ ಕಾಯಿಸ್ತಾ ಇದೀನಿ, ಇಲ್ಲಡಿ ಇಲ್ಲಿ ಕಾಣಲ್ಲನಾ?
ನಂಗೆ ಬೇಡ ಕಾಪಿ ಪುಣ್ಯಾತ್ಕಿತ್ತಿ, ನಾ ಅಲ್ಲಿ ಕುಡಿತೀನಂತ ನಿಂಗೆ ಹೇಳಿದ ಅರ್ಥ ಆಗಲ್ಲ. ನೀನು ಒತ್ತಾಯಕ್ಕೆ ನಾಲ್ಕು ದೋಸೆ ತಿಂದಿದ್ದಷ್ಟೇ, ನಂಗೇನು ತಿನ್ನೋ ಮನ್ಸು ಇರಲ್ಲ.
ಅಯ್ಯೋ ಆತು ಮರ್ರ, ಏನಾರು ಮಾಡಿ. ಸರಿ ಹಂಗಾರೆ ನಾನು ಒಂಚೂರು ಬಟ್ಟೆ ಎಲ್ಲ ನೆನೆಸಿದ್ದೆ, ಬೆಶೀಟ ಗಿಶೀಟ ಜಾಲ್ಸಾಕ್ ಬರ್ತೀನಿ.
ಹ್ಞೂ ಸರಿ, ನಾನು ಅಷ್ಟೇ ಅಪ್ಪ, ಹೊರಗಡೆ ಹೊರಟೆ.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ.
ಯಾರು ಲಕ್ಷ್ಮಕ್ಕ ಅಂತ ಇದ್ದಾರೆ? ಇನ್ಯಾರು, ಆ ಬಿರ್ಕೆಟಿ ವಿಶಾಲಕ್ಷಿನೇ ಇರ್ಬೇಕು. ಮತ್ಯಾರಿಗಾರು ಕೆಲ್ಸ ಇಲ್ದೆ ಬೆಳಗ್ಗೆ ಬೆಳಿಗ್ಗೆ ಬರ್ತಾರ? ಅದೇ ಅಲ್ಲನ? ಇನ್ ಯಾರ ಮನೇಲಿ ಎಂತ ವಿಷಯ ಅಲ್ಲೇಸದೇ ಏನೋ, ಇಲ್ಲಿ ಬಂದು ಊದ್ಬೇಕಲ್ಲ, ಅದಕ್ಕೆ ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅಂತ ಅದೇ. ನಮ್ಮನೆ ಹೆಂಗ್ಸಿಗೂ ಅದೇ ಬೇಕಾಗಿರ್ತದೆ. ಈಗೆಲ್ಲ ಹೋತು ಆ ಬಟ್ಟೆ ತಳಿಯಕ್ಕಂತ, ಅದು ಬಂದ್ರೆ ಒಂದು ಗಂಟೆ ಪಂಚಾಯತ್ಗೆ, ಕೆಲ್ಸ ಇಲ್ಲ ಏನಿಲ್ಲ.
ಎತ್ಲಾಗ ಹೋದ್ರು ಅಂತ? ಅಲ್ಲ, ಓಟ್ ಗಿಟ್ ಹಾಕಕ್ ಹೋಗ್ಯಾರೇನ ಲಕ್ಷ್ಮಕ್ಕ?
ಓ ಶಾಲಿನಿ ಅಕ್ಕನನ್ರಿ, ನಾನ್ ಯಾರ ಅನ್ಕೊಂಡೆ. ಬನ್ನಿ ಇತ್ಲಾಗ್ ಬನ್ನಿ.
ಹ್ಞೂನ್ರಿ ವಾಸಣ್ಣ, ನಾನೇ.
ನಾನೇನೋ ನಮ್ಮನೆ ನರ್ಮನೆದು ಅನ್ಕೊಂಡೆ. ಬೆಳಿಗ್ಗೆ ಬೆಳಿಗ್ಗೆ ಬತ್ತಿರ್ತದ ಒಂದೊಂದ್ಸಲ ಇಲ್ಲಿ ಪಂಚಾಯತ್ಗೆ ಹೊಡಿಯಕ್ಕೆ, ಅದೇ ಬಂತೇನೋ ಅಂತ ಜ್ಞಾನ ಮಾಡಿ ಒಂಚೂರು ನಿಧಾನ ಬಂದೆ. ನೀವಂತ ನಂಗೆ ಗೊತ್ತಾಗ್ಲ. ಕುತ್ಕೊಳ್ಳಿ.
<laughs> ಒಳ್ಳೆ ವಾಸಣ್ಣ. ಲಕ್ಷ್ಮಕ್ಕ ಎತ್ಲಾಗ ಹೋಗ್ಯಾರೆ?
ಅದ ಇಲ್ಲೇ ಬಟ್ಟೆ ಎಲ್ಲ ನೆನ್ಸಿತ್ತಂತೆ, ಜಾಲ್ಸಾಕ್ ಬರ್ತೀನಿ ಅಂತ ಈಗ ಹೊತ್ತು. ಇಷ್ಟೊತ್ತು ಇಲ್ಲೇ ಅಡ್ಗೆ ಮನೇಲಿತ್ತು. ಅಲ್ಲ, ನೀವು ಕುತ್ಕೊಳ್ಳಿ, ಬರ್ತದೆ ಕರಿತೀನಿ.
ಹಾ ಸರಿ ಸರಿ.
ಕುತ್ಕೊಂಡಿರಿ, ಒಳಗಡೆ ಹೋಗಿ ಕರ್ದ್ ಬರ್ತೀನಿ.
ಹ್ಞೂ ಸರಿ, ನಿಧಾನ, ಅದೇನು ಗಡಿ ಬಿಡಿ ಇಲ್ಲಪ್ಪ, ಬರ್ಲಿ ನಿಧಾನ ಲಕ್ಷ್ಮಕ್ಕ, ಕೂತ್ಕೊಂಡಿರ್ತೀನಿ, ಅದಕ್ಕೇನಂತೆ.
ಅಲ್ಲ, ರಮೇಶಣ್ಣ ಎಲ್ಲಿ ಮನೇಲಿ ಅದಾರ ಇಲ್ಲ ಅಲ್ಲಿ ಓಟಿನ ಬೂತ್ ಕಡೆ ಹೋಗ್ಯಾರ?
ಅವರು ತ್ವಾಟಕ್ಕೆ ಹೋಗ್ಯಾರ ಕಣ್ರಿ.
ಓ ಹೌದಣ್ಣ, ಸರಿ, ನಾನು ಹೋಗಿ ಕರ್ದ್ ಬರ್ತೀನಿ ಲಕ್ಷ್ಮಿನ. ಅಲ್ಲ, ಈಗೆಲ್ಲರೂ ಶಾಲಿನಿ ಅಕ್ಕ ಲಕ್ಷ್ಮಿ ಹತ್ರ ರಮೇಶಣ್ಣ ತ್ವಾಟಕ್ಕೆ ಹೋಗ್ಯಾರ ಅಂತ ಎಲ್ಲಾರು ಹೇಳಿದ್ರೆ, ನಮ್ಮನೆ ಲಕ್ಷ್ಮಿ ನಂಗ್ ಮತ್ತೇನಿಲ್ಲ ಅದೇ ಹೇಳ್ತಿರ್ತದೆ. ನೋಡಿ, ಅವರೆಲ್ಲ ಬೆಳಿಗ್ಗೆ ಮುಂಚೆ ಎದ್ದು ಮನೆ ಗದ್ದೆ ತೋಟ ಅಂತ ತಿರುಗ್ತಾರೆ, ನಿಮ್ಗೆಂದು ಊರ್ ಸುತ್ತದೆ ಅಂತ ಶುರು ಮಾಡ್ಕೊಬಿಡ್ತದೆ. ಏ ಲಕ್ಷ್ಮಿ, ಲಕ್ಷ್ಮಿ.
ಯಪ್ಪ, ಈ ರೊಗ್ಗಂತೂ ನೆನ್ಸಿದ್ರೆ ಮಣಬಾರ. ಒಂಚೂರು ಜಾಲ್ಸ್ಕೊಟ್ಟೆ ಜಾಲ್ಸ್ಕೊಡ್ಬೋದು. ಇಲ್ಲಪ್ಪ, ನಮ್ಮನೆ ಗಂಡ್ಸ್ಗವೆಲ್ಲ ಗೊತ್ತಾಗೋದಾಗಿದ್ರೆ ನಾನೆಂತಕ್ಕೆ ಇಷ್ಟು ಕಷ್ಟ ಪಡ್ಬೇಕಿತ್ತು.
ಲಕ್ಷ್ಮಿ, ಕರಿಯೋದ್ ಕೇಳಲ್ಲನೇ?
ಅಯ್ಯೋ ಪುಣ್ಯಾತ್ಮ, ನಂಗಿಲ್ಲ ಉಸಿರು ಆಡೋಕ್ಕಾಗಿಲ್ಲ, ಯಾವುದೇ ಎಲ್ಲ ನೋವು ಬರ್ತಾ ಇದೆ. ಇದನ್ನು ಜಾಲ್ಸಾಕಿ ಜಾಲ್ಸಾಕಿ ಕಳೆಯಲ್ಲಿ ನಡೆಯಲ್ಲ, ಕರ್ರಗ್ ಬಿಟ್ಕೋತಾ ಇದೆ. ಎಂತದ್ರೆ ಕರಿಯೋದಂದೆ ಅಂತ ನನ್ನ ಒಂಚೂರು ಇವೆಲ್ಲ ಜಾಲ್ಸ್ ಹಾಕಿ ಹೊರಡ್ಬೋದಪ್ಪ. ಈಗೊಂದು ತಿರ್ಗಾಟದ್ದೇ ಹುಚ್ಚು. ಹೋಗ್ಬತ್ತೀನಿ ಅಂದ್ರಲ್ಲ, ಹೋಗ್ಬನ್ನಿ. ಈಗ ಮತ್ತೆ ಅಂತಕ್ ಬಂದೀರಾ?
ಪುಣ್ಯಾತ್ಗಿತ್ತಿ ನಿಂದೊಂದು. ಅಲ್ಲಿ ಶಾಲಿನಿ ಅಕ್ಕ ಬಂದಾರೆ, ಕೂರ್ಸ್ ಬಂದೀನಿ, ಅದೇ ಹೇಳಕ್ಕಂತ ಬಂದೆ.
ಎಂತ ಸಾಲಿನಿ ಅಕ್ಕನ? ಬೆಳಗ್ ಬೆಳಿಗ್ಗೆ ಅವ್ರೆಂತಕ್ ಬರ್ತಾರ್ರಿ?
ಯಾರಿಗ್ ಗೊತ್ತೇ ಪುಣ್ಯಾತ್ಗಿತ್ತಿ, ಮನಿಗ್ ಬಂದವ್ರನ್ನ ಬೆಳಿಗ್ಗೆ ಅಂತ ನಮ್ಮನಿಗ್ ಬಂದಿರ ಅಂತ ಕೇಳಕತ್ತದನ. ಒಂಚೂರು ಹೋಗ್ ನೋಡು, ಮಾತಾಡ್ಸು.
ಅದೇನದ, ನಾನ್ ಮಾತಾಡ್ಸ್ಬೇಕ, ನೀವು ಮಾತಾಡ್ಸಕ್ಕಾಗಲ್ಲ? ಮಾತಾಡ್ಸಿದ್ರೆ ಹಂಗೆ ಬಂದ್ರ ಪುಣ್ಯಾತ್ಮ. ದೇವ್ರೇ, ಸಾಯ್ಲಿ, ಈ ಬೆಡ್ಶೀಟ್ ಎಲ್ಲ ಇಲ್ಲೇ ಇದೆ, ಸಾಯ್ಲಿ, ಸಾಕಾಗ್ಯದ ನಂಗು ದೇವ್ರೇ.
ಇದೊಂದು ತಲ್ಕೆಟ್ ಹಿಂಗ್ಸು, ಮಾತಾಡ್ಸ್ದೆ ಬರ್ತಾರನೆ. ಮಾತಾಡ್ಸಿ ಕೂರ್ಸೆ ಬಂದೀನಿ, ಹೋಗ್ ನೀನ್ ಮಾತಾಡ್ಸು. ಅವ್ರು ಲಕ್ಷ್ಮಕ್ಕ ಲಕ್ಷ್ಮಕ್ಕ ಅಂದ್ರ ಹಂಗ ಕರಿಯಕ್ ಬಂದೆ.
ಹ್ಞೂ ಮರ್ರ, ನಡೀರಿ. ಕೆಲಸ ಮಾಡೋದಾರ್ ಮಾಡ್ಬೋದು, ನಿಮ್ ಕಿರ್ಕಿರಿ ತಡಿಯಕ್ಕಾಗಲ್ಲ. ಕೊಯ್ರ ಅಟ್ಟೆ ಅಂತೂ ಬಿದ್ದಂಗಾತು. ಇದೆಲ್ಲ ಯಾರು ನನ್ ಕೇಳ್ತಾ ಇರ್ಬೇಕಲ್ಲ, ಒಟ್ಟು ಗೇಯದು. ಈ ಮನೆಗೆ ಬಂದಾಗಿಂದ ಗೇದು ಗೇದು ಸಾಕಾಗಿ ಹೋಗಿದೆ. ಇನ್ನು ನಾ ಸಾಯೋ ತನಕನೂ ಮಾಡ್ಬೇಕೇನೋ ಕೆಲಸ.
ಮಾಡಕ್ಕಾಗ್ಲ ಅಂದ್ರೆ ನಿನ್ನ ಅಪ್ಪನ ಮನೆಯಿಂದ ಯಾರನ್ನಾರು ಜನನ್ ಕರ್ಕೊಬಾ. ನನ್ನ ಹತ್ರ ಏನ್ ಹೇಳದ್ ನೀನು? ನಿನ್ ಸೊಟ್ಟಿ ಕೊಲ್ಲೆಡ್ತು. ಯಾವತ್ತಾರು ಕಿರಿಕಿರಿ ಮಾಡ್ದೆ ಇದ್ದಿದ್ದ ದಿನ ಅದ್ಯೇನ?
ಅಯ್ಯೋ ಪುಣ್ಯಾತ್ಮ, ನಿಂಗೆ ನನ್ನ ಅಪ್ಪ ಅಮ್ಮನ ಸುದ್ದಿ ಹೇಳಲ್ಲ ಅಂದ್ರೆ ತಿಂದಿ ಜೀರ್ಣ ಆಗ್ಬೇಕಲ್ಲ. ನಡೀರತ್ಲಾಗಿ. ನನ್ಗೋಳ್ ನಾನು ಹೇಳಿದ್ರೆ ಇದ್ರದ್ದೊಂದು ಬೇರೆನೆ. ಓ ಶಾಲಿನಿ ಅಕ್ಕ, ಎಷ್ಟೊತ್ತಾತ್ರಿ ಬಂದ? ನಾನೊಂಚೂರು ಅಲ್ಲಿ ಹಿಂದ್ಗಡೆ ಕೆಲಸ ಮಾಡ್ತಿದ್ನಾ, ನಂಗೆ ಕೇಳಲೇ ಇಲ್ಲ ಮರ್ರ ನೀವು ಕೂಗ್ ಹಾಕಿದ್ದ. ಹಾ ಇರ್ಲಿ, ಮತ್ತೆ ಕೆಲ್ಸ ಇಲ್ದೇ ಇರ್ತಾವ ಗಂಡ್ಸ್ರಿಗೇನು? ಒಟ್ರಾಸಿ ಎದ್ರು ತಿರ್ಗಾಟಕ್ಕೆ ಹೋದ್ರು. ಇಲ್ಲಿ ಎಲ್ಲ ಮನೆ ಮಠ ಎಲ್ಲ ಸರಿ ಮಾಡೋದು ಹೆಂಗ್ಸ್ರೇ ಅಲ್ಲ. ನಮಗೇನು ಬೆಳಿಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋ ತನಕನೂ ಕೆಲ್ಸ ಇದ್ದೇ ಇರ್ತಾವಪ್ಪ.
ಅಯ್ಯೋ, ನಾನೀಗ ಹೊರಡ್ತೀನಿ ಮರ್ರ. ಇಬ್ರು ಹೆಂಗ್ಸು ಸೇರ್ಕೊಂಡಿರ, ಎಲ್ಲಾರು ನಂಗೆಲ್ಲ ಜೊಪ್ಪಿದ್ರು ಜೊಪ್ತೀರ. ಸರಿ ಲಕ್ಷ್ಮಿ, ಹೋಗ್ಬರ್ಲೇನೆ.
ಹ್ಞೂ ಪುಣ್ಯಾತ್ಮ, ಹೋಗಿ ಬನ್ನಿ.